ಅಜ್ಜಿ, ಅಜ್ಜಿ.
ಓನಪ್ಪ ಓನಪ್ಪ ಮೊಮ್ಮಗನಿ, ಏನು?
ಅಜ್ಜಿ, ಅದು ನಂಗೆ ಆಲೂ ಪಕೋಡ ಬೇಕು.
ಆಲೂ ಪಕೋಡ ಇದೆಂತವ? ಹೆಂಗೆ ಮಾಡ್ತಾರವು ನೋಡಿಯೇನ? ನಿಮ್ಮ ಅವ್ವ ಗೊತ್ತೈತಿ?
ಹ್ಞೂ ಅಜ್ಜಿ, ಮಮ್ಮಿಗೆ ಗೊತ್ತೈತಿ, ಮಾಡ್ಕೊಡು ಅಂತ ಹೇಳ. ಹೊರಗೆ ಮಳೆ ಬರಕತೈತಿ, ತಿಂತೀನಿ ಬಿಸಿ ಬಿಸಿವು. ಅಲ್ಲಿ ನಮ್ಮ ಸಾಲಿ ಬಲಿ ಮಾಡ್ತಾರ ಅಜ್ಜಿ, ತಂದರೆ ಕೊಡು ಅಂತೇಳ ಅಪ್ಪಾಗ.
ಹ್ಞೂ ಆಯ್ತು, ನಿಮ್ಮ ಅವ್ಗ ಕರೆದು ಹೇಳ್ತೀನಿ ಮಾಡ್ಕೊಡಂತ. ರತ್ನ, ಏ ರತ್ನ, ಬಾ ಇಲ್ಲಿ. ಹಾಂ, ಏನ್ರಿ ಅತ್ತೀರ, ಕರೆದ್ರಲ್ಲ? ಹ್ಞೂ, ಗುಂಡ್ಯಾಗ ಏನಯ್ಯ ಅದೆಂತವ ಇವ ಆಲೂ ಪಕೋಡ ಅಂತ ನೋಡ, ಮಾಡ್ಕೊಡು. ಅವು ಕೇಳವನಿಗೆ ಅಂತ ಇರ್ತಾವ. ಗುಂಡ್ಯಾ, ಏ ಗುಂಡ್ಯಾ, ಏನು ಬೇಕು ನಿಂಗೆ? ಆಲೂ ಪಕೋಡ?
ಹ್ಞೂ ಅವ್ವ, ಆಲೂ ಪಕೋಡ ಮಾಡ್ಕೊಡ. ಅಲ್ಲಿ ನಮ್ಮ ಸಾಲಿ ಬಲಿ ಮಾಡ್ತಾರ, ನಾನು ನೋಡೀನಿ. ನಮ್ಮ ದೋಸ್ತರೆಲ್ಲ ತಿಂದಿದ್ರು ಒಂದ್ಸರಿ, ಅವ್ರ ಅಪ್ಪಕ್ಕ ತಿನ್ಸಿದ್ರು, ನಾನು ತಿಂದಿದ್ದೆ. ಭಾಳ ರುಚಿಯಾಗಿರ್ತಾವ, ಮಾಡಿಕೊಡುವ.
ಏ ಗುಂಡ್ಯಾ, ಅವೆಲ್ಲ ತಿನ್ನಬಾರ್ದು. ಹೊರಗೆ ಹೊಲಸು ಎಣ್ಣೆಯಾಗ ಯಾವ್ದ್ರಾಗ ಕಲ್ದಿರ್ತಾರ ಏನು. ಯಾವಾಗ ತಿಂದಿ? ಹಾಂ, ಇಂಥದ್ದು ಬೇರೆ ಕಲ್ತಿ ಎನ್ನಿ?
ಅವ್ವ, ಇಲ್ಲ ಬೇ, ನಾ ಏನು ತಿಂದಿಲ್ಲ. ಆ ಸಾಗರ ನನ್ನ ದೋಸ್ತ ಅದಾನಲ್ಲ, ಅವರಪ್ಪ ಒಂದ್ಸತಿ ತಿನ್ಸಿದ್ರ, ನಾ ಒಂದ ತಿಂದಿನಿ, ಭಾಳ ಏನು ತಿಂದಿಲ್ಲ. ಅದಕ್ಕೆ ಮಾಡ್ಕೊಡ.
ಹ್ಞೂ, ಇದ ಒಂದು ಸರ್ತಿ ತಿಂದು ಇನ್ನೊಂದು ಸರ್ತಿ ತಿನ್ನಕ್ಕೆ ಹೋಗ್ಬೇಡ. ಮಾಡ್ಕೊಡ್ತೀನಿ ಮನ್ಯಾಗ, ಏನು?
ಹ್ಞೂ.
ಹ್ಞೂ ಆಯ್ತಪ್ಪ, ನಿಮ್ಮ ಅವ್ವ ಹೇಳಿದ್ಲಿಲ್ಲ ಮಾಡ್ಕೊಡ್ತೀನಂತೆ, ಮಾಡ್ಕೊಡ್ತಾಳ, ಕುಂದರ್.
ಹ್ಞೂ ಅಜ್ಜಿ.
ಗುಂಡ್ಯಾ, ಏ ಗುಂಡ್ಯಾ, ತಗೋಗ ಹಿಡಿ, ಆಲೂ ಪಕೋಡ ಮಾಡಿ ನೋಡು.
ಅವ್ವ, ಮಾಡ್ದ್ಯಾ? ಮಸ್ತ್ ಆಗ್ಯಾವೆ ನೋಡಕ, ತಿಂತೀನಿರು.
ಹ್ಞೂ, ತಿನ್ನ.
ಮಸ್ತ್ ಆಗ್ಯಾವೆ.
ಅಜ್ಜಿಗೆ ಇಷ್ಟು ಕೊಡು, ನೀವು ಒಬ್ಬನೇ ತಿಂತೀಯನ? ಹ್ಞೂ ಹ್ಞೂ, ಕೊಟ್ಟೆ ಕೊಟ್ಟೆ.
ಅಜ್ಜಿ, ತಗೋ, ತಿನ್ನ.
ಬ್ಯಾಡಪ್ಪ, ನೀ ತಿನ್ನ, ತಿಂತೀನಿ. ತಗೋರಿ ಅತ್ತೀರ, ನೋಡ್ರಿ ಹ್ಯಾಂಗೆ ತಿಂದು ನೋಡಿ ಹೇಳ್ರಿ ಹ್ಯಾಂಗ. ಅತ್ತೀರಿ, ನಿಂದಿರಿ ನಿಂದಿರಿ, ನಿಮ್ಗೊಂದು ಪ್ಲೇಟ್ ತಂದ ಬಿಡ್ತೀನಿ, ತಿಂದ್ಬಿಡ್ರಿ. ಅವು ಅವನಿಗಿರ್ಲಿ, ತಿನ್ರಿ ನೀವು. ಹಿಂಗೆ ತಗೋರಿ ಅತ್ತೀರಿ, ತಿನ್ರಿ. ಹ್ಞೂ ಹ್ಞೂ ಹ್ಞೂ, ಹೌದಲ್ಲ, ಗನ ರುಚಿ ಆಗ್ಯಾವು, ಮಸ್ತ್ ಆಗ್ಯಾವ ನೋಡಿ. ಹೆಂಗೆ ಮಾಡಿ ನೀ ಹೆಂಗೆ ನೋಡಿದಿ, ಎಲ್ಲಿ ಕಲ್ತಿ? ಇದೇನು ದೊಡ್ಡ ಬಾರಿ ಬಿಡ್ರಿ ಅತ್ತಿರಿ, ಈಗೇನು ಯೂಟ್ಯೂಬ್ ನೋಡೋದು ಮಾಡೋದು, ಇದೇನು ದೊಡ್ಡ ಆಗದು.
ಗೌರಕ್ಕ, ಗೌರಕ್ಕ.
ಅಯ್ಯ ಬಾರ ಶಿಲ್ಪಕ್ಕ, ಬಾ ಬಾ ಬಾ.
ಅಯ್ಯ, ಏನು ಮಾಡತ್ತೀರ? ಏನೋ ತಿನ್ನತ್ತೀರಲ್ಲ, ಗಮ್ಮತ್ ವಾಸನೆ ಬರತೈತಿ.
ಏನಿಲ್ಲ, ನಮ್ಮ ಗುಂಡ್ಯ ಏನ ಆಲೂ ಪಕೋಡ ಅಥವಾ ಅವ್ರ ಸಾಲಿ ಬಲೆ ಎಲ್ಲೇ ತಿಂದಿದ್ನಂತ, ಅದಕ್ಕೆ ಮಾಡ್ಕೊಡು ಮಾಡ್ಕೊಡು ಅಂದ. ಅವ್ರವ್ ಹೇಳಿದ್ದ, ಮಾಡಿಕೊಟ್ಲೆ, ನನಗೊಂದಿಟ್ಟು ಹಾಕೊಟ್ರ, ತಿನ್ನಾಕತ್ತೀನೋ. ಬಾ ಬಾ, ನೀನು ತಿನ್ಬಾ. ರತ್ನ, ರತ್ನ, ಹೋಗುವ, ಆಕಿ ಒಂದೆರಡು ಹಾಕೊಂಬ ಹೋಗು. ಹ್ಞೂ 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 ರೀ ಅತ್ತೀರಿ, ಹಾಕೊಂಬರ್ತೀನಿ. ಶಿಲ್ಪಕ್ಕರ್ ತಗೋರಿ, ಗರ್ ತಿನ್ರಿ, ನೋಡ್ರಿ ರುಚಿ ನೋಡ್ರಿ ಹೆಂಗಾಗ್ಯಾವ ತಿಂದು ಹೇಳ್ರಿ.
ಹೌದ್ ನೋಡ, ಹೌದ್ ನೋಡ ಗೌರಕ್ಕ, ಮಸ್ತ್ ಆಗ್ಯಾವು, ಭಾರಿ ಆಗ್ಯಾವ ಬಿಡು. ಹೆಂಗ್ ಮಾಡಿ ರತ್ನ? ಹೇಳ್ಕೊಡೆ ಇವ ನನಗಿಟ್ಟು, ನಾನು ಮಾಡ್ತೀನಿ ಮನೆಗೆ ಹೋಗಿ.
ಐರಿ ಶಿಲ್ಪಕ್ಕರ, ಅದೇನು ದೊಡ್ಡದಾದ್ರಿ, ಯೂಟ್ಯೂಬ್ ನೋಡೋದು ಮಾಡೋದು.
ಅಯ್ಯ, ಯೂಟ್ಯೂಬ್ ನೋಡೋದು ಮಾಡೋದು ಖರೆ, ಆದ್ರೆ ಹ್ಯಾಂಗ ನಮಗೇನು ಗೊತ್ತವ ಯೂಟ್ಯೂಬ್ದಾಗ ಏನು ನೋಡೋದು ಮಾಡೋದು ಅಂತ ಹೆಂಗೆ ಗೊತ್ತಾಕೈತಿ?
ಅಯ್ಯ, ನಾ ಹೇಳ್ತೀನಿ ತೋರಿ ಶಿಲ್ಪಕ್ಕರ. ಅದೇನ್ರಿ ಆಲೂ ಪಕೋಡ ರೆಸಿಪಿ ಅಂತ ಹೊಡಿದ್ರಿ ಯೂಟ್ಯೂಬ್ದಾಗ ತಾನೇ ಬಂದ್ಬಿಡ್ತಾವೆ, ರಗಡ್ ಬರ್ತಾವೆ. ನಿಮಗೆ ಏಟ್ ಬೇಕತ್ ಯಾವ್ದು ಬೇಕಾದ್ ನೋಡ್ರಿ.
ಹ್ಞೂ, ನಾನು ಮಾಡ್ತೀನಿ ಇವತ್ತು ಹೋಗಿ. ಘನ ರುಚಿ ಆಗ್ಯಾವ, ಮಸ್ತ್ ಆಗ್ಯಾವ. ಆಯ್ತು ತಗೋ ಗೌರಕ್ಕ, ನಾ ಬರ್ತೀನಿ ಮನೆಗೆ. ಮನೆಗೆ ಹೋಯ್ತೀನಿ. ನನ್ನ ಗಂಡಗಿಟ್ಟು ಮಮ್ಮಿಗಿಟ್ಟು ಕೊಟ್ಟು ತಿಂದು ನೈಟ್ ಮಾಡಿ ತಾಟ ವಾಪಸ್ ತಂದು ಕೊಡ್ತೀನಿ. ಹೋಗ್ತೀನವ.
ಹ್ಞೂ, ಆಯ್ತು, ಹೋಗ್ಬಾ.